ನಮಸ್ತೆ ಸ್ನೇಹಿತರೆ, Vamana Trivikrama ಚಾನಲ್ನ ಈ ದಿನದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸುಮಾರು ಹತ್ತು ಹದಿನೈದನೇ ಶತಮಾನದ ಕಾಲಘಟ್ಟದಲ್ಲಿ ಭಾರತದಲ್ಲಿ ಸನಾತನ ಹಿಂದೂ ಧರ್ಮ ಅವಸಾನದ ಹಂತಕ್ಕೆ ತಲುಪಿರತ್ತೆ. ಅದಾಗಲೇ ವಿದೇಶಿಯರು ಈ ದೇಶದ ಮೇಲೆ ದಾಳಿ ಮಾಡಿ, ಇಲ್ಲಿನ ಸನಾತನ ವೈದಿಕ ಧರ್ಮದ ಮೇಲೆ ದಾಳಿ ಮಾಡಿ, ಇಲ್ಲಿನ ಸಂಸ್ಕೃತಿಯ ಮೇಲೆ ದಾಳಿ ಮಾಡಿ ಅವರ ಸಂಸ್ಕೃತಿಯನ್ನ ನಮ್ಮ ಭಾರತೀಯರ ಮೇಲೆ ಹೇರೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಹಾಗೂ ಆ ಪ್ರಯತ್ನದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ವಿ ಕೂಡ ಆಗಿರ್ತಾರೆ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅನೇಕ ಗುರುಗಳು, ಸಾಧು ಸಂತರು, ಅನೇಕ ಮಹನೀಯರು ಈ ಭಾರತ ದೇಶದಲ್ಲಿ ಜನ್ಮ ಪಡೆದು ಸನಾತನ ವೈದಿಕ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತಿರ್ತಾರೆ. ನಾನಿಲ್ಲಿ ಭಗವದ್ಗೀತೆಯ ಎರಡು ಪ್ರಮುಖವಾದ ಶ್ಲೋಕಗಳನ್ನ ಉಲ್ಲೇಖ ಮಾಡಬೇಕು ಅಂದ್ಕೊಂಡಿದ್ದೀನಿ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಏಳು ಮತ್ತು ಎಂಟನೆಯ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸ್ನೇಹಿತರೆ, ಈ ಶ್ಲೋಕಗಳ ಸಂಕ್ಷಿಪ್ತವಾದ ಅರ್ಥ ಏನಂದ್ರೆ, ಅರ್ಜುನ, ಯಾವಾಗ ಧರ್ಮದ ಅವನತಿಯಾಗಿ ಅಧರ್ಮದ ಪ್ರಾಬಲ್ಯ ಹೆಚ್ಚಾಗತ್ತೋ ಆಗ ನಾನು ಶಿಷ್ಟರನ್ನ ರಕ್ಷಿಸುವುದಕ್ಕಾಗಿ, ದುಷ್ಟರನ್ನ ನಾಶ ಮಾಡುವುದಕ್ಕಾಗಿ ಹಾಗೂ ಧರ್ಮದ ತತ್ವಗಳನ್ನ ಪುನಃ ಸ್ಥಾಪಿಸುವುದಕ್ಕಾಗಿ ಯುಗ ಯುಗಗಳಲ್ಲಿ ಅವತರಿಸಿ ಬರ್ತೀನಿ ಅಂತ ಪರಮಾತ್ಮ ಎಲ್ಲರಿಗೂ ಭರವಸೆ ನೀಡಿದ್ದಾನೆ. ಆದರೆ ಪರಮಾತ್ಮ ನೇರವಾಗಿ ಕಲಿಯುಗದಲ್ಲಿ ಅತಿ ಹೆಚ್ಚು ಅವತಾರ ಮಾಡೋದಿಲ್ಲ. ಕಲಿಯುಗದ ಕೊನೆಯಲ್ಲಿ ಪರಮಾತ್ಮ ಕಲ್ಕಿಯಾಗಿ ನೇರವಾಗಿ ಅವತಾರ ಮಾಡಿ ಕಲಿ ಎನ್ನುವ ರಾಕ್ಷಸನನ್ನ ಸಂಹಾರ ಮಾಡಿ ಈ ಕಲಿಯುಗವನ್ನ ಕೊನೆಗೊಳಿಸಿ ಹೊಸದಾದ ಸತ್ಯಯುಗವನ್ನ ಪ್ರಾರಂಭ ಮಾಡ್ತಾನೆ. ಆದರೆ ಪರಮಾತ್ಮ ಸತ್ಯಯುಗ, ತ್ರೇತಾಯುಗ ಮತ್ತು ದ್ವಾಪರಯುಗ ಈ ಮೂರು ಯುಗಗಳಲ್ಲಿ ಅತಿ ಹೆಚ್ಚು ಅವತಾರ ಮಾಡ್ತಾನೆ. ಆದ್ರಿಂದ ಜ್ಞಾನಿಗಳು ಇದನ್ನ ತ್ರಿಯುಗ ಹೂತಿ ಅಂತ ಧರ್ಮಶಾಸ್ತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಸ್ನೇಹಿತರೆ, ವಿಷ್ಣು ಕಲಿಯುಗದ ಆರಂಭ ಮತ್ತು ಮಧ್ಯಕಾಲದಲ್ಲಿ ಅವತಾರ ಮಾಡದೇ ಇದ್ರೂ ಕೂಡ ಭೂಮಿಯಲ್ಲಿ ಆಗುತ್ತಿರುವ ಅನ್ಯಾಯ ಮತ್ತು ಅಧರ್ಮವನ್ನು ಸರಿಪಡಿಸುವುದಕ್ಕೋಸ್ಕರ ತನ್ನ ವೈಕುಂಠ ಲೋಕದಲ್ಲಿರುವ ತನ್ನ ಭಕ್ತರಾದ ದೇವತೆಗಳಿಗೆ ಭೂಮಿಯಲ್ಲಿ ಅವತಾರ ಮಾಡಿ ಧರ್ಮ ರಕ್ಷಣೆ ಮಾಡುವಂತೆ ಆದೇಶ ಮಾಡ್ತಾನೆ. ಅದೇ ರೀತಿ ಪರಮಾತ್ಮನ ಆದೇಶದಂತೆ ಅನೇಕ ದೇವತೆಗಳು ಭೂಮಿಯಲ್ಲಿ ಋಷಿಗಳಾಗಿ ಗುರುಗಳಾಗಿ ಅವತರಿಸಿ ಹಿಂದೂ ಧರ್ಮವನ್ನ, ಸನಾತನ ಸಂಸ್ಕೃತಿಯನ್ನ ರಕ್ಷಣೆ ಮಾಡ್ತಿರ್ತಾರೆ. ಹೀಗೆ ಪರಮಾತ್ಮನ ಆದೇಶದಂತೆ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಭೂಮಿಯಲ್ಲಿ ಅವತರಿಸಿ ಬಂದವರೇ ಜಗದ್ಗುರು ಶ್ರೀ ರಾಮಾನುಜಾಚಾರ್ಯರು ಹಾಗೂ ಅವರ ನಂತರ ಬಂದಂತ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು. ಹೀಗೆ ಅನೇಕ ಗುರುಗಳು ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಭೂಮಿಯಲ್ಲಿ ಜನ್ಮ ಪಡೀತಾರೆ. ಪರಮಾತ್ಮ ವೈಕುಂಠ ಲೋಕದಲ್ಲಿರುವ ತನ್ನ ಭಕ್ತನಾದ ಶೇಷದೇವರಿಗೆ, ಅಂದರೆ ಆದಿಶೇಷನಿಗೆ, ನೀನು ಈ ಭೂಮಿಯಲ್ಲಿ ಈ ಕಲಿಯುಗದಲ್ಲಿ ಮನುಷ್ಯನಾಗಿ ಜನಿಸಿ ಅಧರ್ಮದ ಪ್ರಮಾಣವನ್ನು ಕಡಿಮೆ ಮಾಡುವಂತ ಆದೇಶ ಮಾಡ್ತಾನೆ. ಆ ಆದೇಶವನ್ನ ಸ್ವೀಕಾರ ಮಾಡಿದಂಥ ಶೇಷದೇವರು ಭೂಮಿಯಲ್ಲಿ ಈಗಿನ ತಮಿಳುನಾಡಿನ ಸಮೀಪದ ಶ್ರೀಪೆರಂಬುದೂರ್ನಲ್ಲಿ ಕ್ರಿಸ್ತ ಶಕ ಸಾವಿರದ ಹದಿನೇಳರಲ್ಲಿ ತಂದೆ ಶ್ರೀ ಅಸೂರಿ ಕೇಶವಾಚಾರ್ಯರು ಹಾಗೂ ತಾಯಿ ಕಾಂತಿಮತಿ ದಂಪತಿಗಳ ಪುತ್ರನಾಗಿ ಜನಿಸ್ತಾರೆ. ಇದೇ ರಾಮಾನುಜಾಚಾರ್ಯರೇ ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮನ ಸಹೋದರನಾಗಿ ಲಕ್ಷ್ಮಣನಾಗಿ ಜನ್ಮ ಪಡೆದು ಶ್ರೀರಾಮನ ಸೇವೆ ಮಾಡಿರ್ತಾರೆ. ಹಿಂದೆ ಲಕ್ಷ್ಮಣನಾಗಿ ಜನಿಸಿದ್ದ ಶ್ರೀ ರಾಮಾನುಜಾಚಾರ್ಯರೇ ಈಗ ಮನುಷ್ಯನಾಗಿ ಜನ್ಮ ಪಡೆದಿರೋದ್ರಿಂದ ಆ ಮಗುವಿಗೆ ರಾಮನ ಅನುಜ ಅಥವಾ ರಾಮಾನುಜ ಅಂತ ಹೆಸರಿಡ್ತಾರೆ. ಕೆಲವು ಗ್ರಂಥಗಳ ಉಲ್ಲೇಖಗಳ ಪ್ರಕಾರ ತ್ರೇತಾಯುಗದಲ್ಲಿ ಲಕ್ಷ್ಮಣ ಜನಿಸಿದ ರಾಶಿ ಹಾಗೂ ತಿಂಗಳುಗಳಲ್ಲೇ ಕಲಿಯುಗದಲ್ಲಿ ಶ್ರೀ ರಾಮಾನುಜಾಚಾರ್ಯರು ಜನಿಸಿದ್ರು ಅಂತ ಹೇಳಲಾಗತ್ತೆ. ನಂತರ ಶ್ರೀ ರಾಮಾನುಜಾಚಾರ್ಯರಿಗೆ ಚೂಡಾಕರ್ಮ, ಅನ್ನಪ್ರಾಶನ ಹಾಗೂ ಉಪನಯನ ಮುಂತಾದ ಧಾರ್ಮಿಕ ಸಂಸ್ಕಾರಗಳನ್ನೆಲ್ಲ ಮಾಡಲಾಗತ್ತೆ. ನಂತರ ಶ್ರೀ ರಾಮಾನುಜಾಚಾರ್ಯರು ಬಾಲ್ಯದಿಂದಲೇ ಅಸಾಧಾರಣ ಬುದ್ಧಿಶಕ್ತಿನ ಹೊಂದಿರ್ತಾರೆ. ವೇದ ಹಾಗೂ ಉಪನಿಷತ್ಗಳ ಬಗ್ಗೆ ಅಗಾಧವಾದ ಜ್ಞಾನವನ್ನ ಹೊಂದಿರ್ತಾರೆ. ಹೀಗೆ ಕಲಿಯುಗವೆಂಬ ಅಂಧಕಾರದ ಕತ್ತಲೆಯಲ್ಲಿ ಶ್ರೀ ರಾಮಾನುಜಾಚಾರ್ಯರೆಂಬ ಸೂರ್ಯ ಉದಯಿಸಿ ಇಡೀ ಜಗತ್ತಿಗೆ ಬೆಳಕನ್ನು ನೀಡ್ತಾರೆ. ಮುಂದಿನ ಎಪಿಸೋಡ್ಗಳಲ್ಲಿ ಶ್ರೀ ರಾಮಾನುಜಾಚಾರ್ಯರ ಜೀವನ ಹಾಗೂ ಅವರು ಹಿಂದೂ ಧರ್ಮಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ.